ನಮಸ್ಕಾರ ಫ್ರೆಂಡ್ಸ್, ನಾವೀಗ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಾಲಯಕ್ಕೆ ಪ್ರಯಾಣಿಸುತ್ತಿದ್ದೇವೆ. ಸದ್ಯ ಇನ್ನು ಕೇವಲ 5 ಕಿಲೋಮೀಟರ್ ಹತ್ತಿರದಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಎಲ್ಲರೂ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕೆಟ್ಟು ಕುಣಿದು ಕುಣಿದೆಲ್ಲ ಹೆಂಗೆ ಮಕ್ಕೊಂಬಿಟ್ಟಿದ್ದಾರೆ. ಸುರೇಶ್ ಸರ್ ಅಂತೂ ಫುಲ್ ಮಲ್ಕೊಂಬಿಟ್ಟಿದ್ದಾರಪ್ಪ. ಇವನು ನೋಡ್ರಿ ಹೆಂಗೆ ಮಲಗಿದ್ದಾನೆ. ರೇಖಾ ಲೇಖನದು ಬೇರೆ ನಿದ್ದೆ ಮಾಡೋದೇ ಒಂದು ದೊಡ್ಡ ಕೆಲಸ ನೋಡಿ ಬಸ್ನಾಗೆ.
ಭಾರಿ ನಡಿಬೇಕಪ್ಪ. ಮೇಲುಕೋಟೆ ಬೆಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ.
ನಮ್ಮ ಸಣ ಇಲ್ಲೇ ಐತೆ. ನಾನು ಅಲ್ಲೇ ಅಲ್ಲೇ ಆಯ್ತಂತ ಮಾಡಿದ್ದೆ.
ನೋಡಿ, ಎಲ್ಲಿಗೆ ನಡಿಬೇಕು ಗೊತ್ತಾ ನೋಡಿ.
ಫ್ರೆಂಡ್ಸ್, ನಾವೀಗಾಗಲೇ ಮೇಲುಕೋಟೆ ಬೆಟ್ಟ ಹತ್ತಿ ಹೋಗ್ತಾ ಇದ್ದೀವಿ. ನೋಡಿ ಹೆಂಗಿದೆ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಯಪ್ಪ, ಇನ್ನು ತುಂಬ ಮೇಲೆ ಹತ್ತಬೇಕು ನಾವು. ಒಂದ್ರ ಮೇಲೆ ಒಂದು ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಹೋಗ್ಬೇಕು. ಮೇಲೆ ಇದೆ ಅಂತೆ.
ಎಲ್ಲ ಬರ್ರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಸೂರ್ಯ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಓಕೆ ಹೇಳ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ, ಹುಡುಗರಂತೂ ಬೆಟ್ಟ ಹತ್ತಿ ಹತ್ತಿ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ನಡಿಲಿಕ್ಕಂತೂ ಆಗ್ತಾನೇ ಇಲ್ಲ. ನೋಡಿ, ಇವ್ರಿಗಂತೂ ನಡಿಲಿಕ್ಕೆ ಆಗ್ತಾನೇ ಇಲ್ಲ, ಆದ್ರೂ ನಗ್ತಿದ್ದಾರೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಆದರೂ ಹೋಗೋದೆಯಾ, ಬೆಟ್ಟ ನೋಡಬೇಕು, ದೇವಸ್ಥಾನ ನೋಡ್ಬೇಕು ಅಷ್ಟೇ ನಮ್ಮದು. ಹೋಗ್ಬೇಕಂದ್ರೆ ಹೋಗ್ಬೇಕು. ಇನ್ನೇನು ಸ್ವಲ್ಪ ಹತ್ರದಲ್ಲಿದ್ದೀವಿ.
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ.
ನೀನಾ?
ಸೊ ಇಲ್ಲಿ ನೋಡ್ಕೊಂಬರೋಣ ಏನೋ ಮಾರ್ತಿದ್ದಾರೆ. ಸೊ ಇಲ್ಲಿ ಮಿರ್ಚಿ ಮಂಡಕ್ಕಿ ಮತ್ತು ಟಿಫನ್ ಪುಳಿಯೋಗರೆ ಎಲ್ಲ ಮಾರ್ತಿದ್ದಾರೆ ಇಲ್ಲಿ.
ಮಾರುತಿ ನೋಡಿ.
ಏನ್ಲಾ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಇನ್ನೇನಪ್ಪ ಮಾತಾಡ್ಸೋಣ ಅಂತಂದರೆ ಮೇಲೆ ಮೇಲೆ ಬರ್ತಾನೆ.
ನೋಡಿ ಇಲ್ಲಿ ನೋಡಿ, ಗೋಟ್ ನಮ್ಮ ಮೇಕೆ ಇಲ್ಲಿ ಇದೆ. ಹಾಯ್ ಮಾಡಿ.
ನೋಡಿ, ತಿರುಪತಿಯ ಪ್ರಸಾದ ಮಾರ್ತಿದ್ದಾರೆ ಭಕ್ತಾದಿಗಳಿಗೆ. ಸೊ ಇದೇ ನೋಡಿ ಫ್ರೆಂಡ್ಸ್, ಯೋಗ ನರಸಿಂಹಸ್ವಾಮಿ ದೇವಾಲಯ. ಆಗಲೇ ಬಂದ್ಬಿಟ್ಟಿವಿ ನಾವು. ಸುರೇಶ್ ಸರ್ ಕೂಡ ಹತ್ತಿ ಹೋಗ್ತಾ ಇದ್ದಾರೆ. ಸೊ ಒಳಗಡೆ ಫೋಟೋ ವಿಡಿಯೋ ಮಾಡೋಂಗಿಲ್ಲಂತೆ, ಅದಕ್ಕೋಸ್ಕರ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ವಿಡಿಯೋನ. ಸೊ ಫ್ರೆಂಡ್ಸ್, ಬೆಟ್ಟ ಮತ್ತು ದೇವಸ್ಥಾನ ನೋಡಿದ್ದಾಯಿತು. ಈಗ ಹೇಗಿದೆ ವ್ಯೂ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್ ವಿಡಿಯೋದಲ್ಲಿ.
ಮೇಲುಕೋಟೆ ಹುಡುಗಿ ಒಬ್ಳು ಪಡುವಾರಹಳ್ಳಿ ಜಾತ್ರೆ ನಾಗ ಇಣ್ಕಿ ಇಣ್ಕಿ ನೋಡುತ್ತಾಳೆ ಏನ್ ಸಿಂಗಾರ. ಮಂಡಿ ಗಂಟ ಲಂಗ ಎತ್ಕಂಡ್ ಥಳ್ಕು ಬಳ್ಕು ಸೊಂಟ ಬಿಟ್ಕಂಡ್ ಕುಲ್ಕಿ ಕುಲ್ಕಿ ನಡಿತಾಳೆ ಏನ್ ವಯ್ಯಾರ.
ಅಲ್ಲೊಂದು ಸುಂದರ ತೋಟವಿದೆ, ಅಲ್ಲಿ ನೂರಾರು ಹೂಗಳ ರಾಶಿ ಇದೆ. ಇಲ್ಲೊಂದು ಪ್ರೀತಿಯ ಹಾಡು ಇದೆ, ಇಲ್ಲಿ ಹತ್ತಾರು ಮೆಚ್ಚಿನ ಸಾಲು ಇದೆ. ಎಲ್ಲ ಸಾಲಲ್ಲೂ ಇಣುಕೋ ಅಕ್ಷರ ನಿಂದೇನಾ? ಉತ್ತರ ಇಲ್ಲದ ಸಿಹಿ ಒಗಟು ನಿನ್ನಂದ ನಿನ್ನಂದ ನಿನ್ನಂದವೇ. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ, ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.